ಹೊಸತಲ್ಲ ಇದು, ಕಾರ್ಯಕ್ರಮ ಬಂದಿದ್ದ ಫೀಲಿಂಗ್ ಆಗಲ್ಲ ಯಾವತ್ತು. ಇದೇ ಗ್ರೌಂಡು, ಈ ಸುತ್ತಮುತ್ತ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನ ಆಗ್ಬೋದು, ಇಲ್ಲೆಲ್ಲ ಸಿನಿಮಾ ಶೂಟಿಂಗ್ ಮಾಡಿದೀವಿ, ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ಪ್ರತಿ ಸಿನಿಮಾ ಪ್ರತಿ ಕೆಲಸ ಮಾಡಬೇಕಾದ್ರೆ ಕದ್ರಿಲಿ ಆಶೀರ್ವಾದ ತಗೊಂಡೇ ಶುರು ಮಾಡ್ತೀವಿ. ಹಾಗಾಗಿ ಕರಾವಳಿಯಲ್ಲಿ ಎಲ್ಲೇ ಹೋದ್ರೂ ದೈವ ದೇವರು ಇರುವಂತಹ ಜಾಗ, ಸೊ ಒಂದು ಪುಣ್ಯಭೂಮಿ ಅಂತ ಹೇಳ್ಬೋದು. ಚೆನ್ನಾಗಿತ್ತು. ಜಗ್ಗಿ ವಿಟಿ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. Thank you so much Jaggi. ಪ್ರತಿ ಸಲ ಬೇರೆ ಎಲ್ಲಿ ಸಿಕ್ಕಿದ್ರು ಬೇರೆ ಥರದಲ್ಲಿ ಇರ್ತಾನೆ, ಇಲ್ಲಿ ಮಾತ್ರ ಒಳ್ಳೆ ಮದುವೆ ಗಂಡ ಥರ ಇರ್ತಾನೆ Jaggi. So thank you so much. ತುಂಬಾ ಖುಷಿ ಆಯ್ತು. ನನ್ನ ಮೊದಲ ಸಿನಿಮಾ ಉಳಿದವರು ಕಂಡಂತೆ ಆಗ್ಬೋದು, ರಿಕ್ಕಿ ಆಗ್ಬೋದು, ಸರ್ಕಾರಿ ಆಗ್ಬೋದು, ಕಿರಿಕ್ ಪಾರ್ಟಿ ಆಗ್ಬೋದು, ಬೆಲ್ ಬಾಟಮ್ಮು, ಕಾಂತಾರ, ಕಾಂತಾರ ಎಲ್ಲವನ್ನ ಜಗತ್ತಿನ ಬೇರೆ ಬೇರೆ ಜಾಗಗಳಿಗೆ ತಲುಪಿಸೋದಕ್ಕೆ ಶುರು ಮಾಡಿದವರು ನೀವುಗಳು. ಸೊ ಹಾಗಾಗಿ ಅದೆಲ್ಲ ಕ್ರೆಡಿಟ್ಸು ನಿಮ್ಗೆ ಹೋಗುತ್ತೆ. ಆ ದೈವ ದೇವರ ಆಶೀರ್ವಾದದಿಂದ ಒಂದು ಮಾಡಿದ್ವಿ ಕಾಂತಾರ, ಅದನ್ನ ತುಂಬಾ ದೊಡ್ಡ ಯಶಸ್ಸನ್ನ ಮಾಡಿಕೊಟ್ರಿ. ಇನ್ನೊಂದು ಭಾಗ ಮಾಡಿದ್ವಿ, ಅದಕ್ಕಿಂತ ಇನ್ನೂ ದೊಡ್ಡ ಯಶಸ್ಸನ್ನ ಮಾಡಿದ್ರಿ. ನಂಬಿದ್ದು ಆ ದೈವನ ನಂಬ್ಕೊಂಡು ಸಿನಿಮಾ ಮಾಡಿದ್ದು. ಇನ್ನೊಂದು ಅಣ್ಣವ್ರು ಹೇಳ್ತಾರೆ ಅಭಿಮಾನಿ ದೇವರುಗಳು ಅಂತ, ನಿಮ್ಮನ್ನ ನಂಬ್ಕೊಂಡು ಸಿನಿಮಾ ಮಾಡಿದ್ದು. ನೀವು ಯಾವತ್ತೂ ನಮ್ಮ ಕೈ ಬಿಡ್ಲೇ ಇಲ್ಲ. ಹಾಗಾಗಿ ಎಲ್ಲಿವರೆಗೆ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ ಅಲ್ಲಿವರೆಗೆ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗೋ ಪ್ರಯತ್ನವನ್ನ ಮಾಡ್ತಾನೆ ಹೋಗ್ತೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ತುಂಬಾ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದು ನನ್ನನ್ನು ಇಲ್ಲಿ ಕರೆದಿದ್ದಕ್ಕೆ, ಪ್ರಗತಿನಲ್ಲಿ ಕರೆದಿದ್ದಕ್ಕೆ ಜಗ್ಗಿ ಮತ್ತೆ ಇಡೀ ಎಲ್ಲ ತಂಡದವ್ರಿಗೆ, ಇಲ್ಲಿರುವಂತ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನಾನು ಧನ್ಯವಾದನ ಹೇಳೋದಕ್ಕೆ ಇಷ್ಟಪಡ್ತೀನಿ.